CMD ಅವರು ಸ್ಟ್ರೈಕ್ ಕಾಲ್ ಆಫ್ ಮಾಡಲಿ, ನಾಳೆಯಿಂದಲೇ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರು. ಏನೇನು ಬೇಡಿಕೆ ಇದೆ ಅಂತ ಹೇಳಿ ನನ್ನ ಮೇಲೆ ವಿಶ್ವಾಸ ಇತ್ತು, ನಿಮ್ ತೀರ್ಮಾನ ಅದು, ನಾನು ಬಲವಂತ ಮಾಡಲ್ಲ ನಿಮಗೆ. ನನ್ನಿಂದ ಏನಾದರೂ ಅನುಕೂಲ ಆಗಬಹುದು ಅನ್ನೋದು ನಿಮ್ಗೆ ವಿಶ್ವಾಸ ಇದ್ರೆ ತೀರ್ಮಾನ ನಿಮಗೆ ಬಿಡ್ತೀನಿ, ನಿಮ್ಮದೇ ತೀರ್ಮಾನ, ನಾನೇನು ಒತ್ತಾಯ ಹಾಕಲ್ಲ. ನೀವು ಸ್ಟ್ರೈಕ್ ನಿಲ್ಲಿಸಿ ಕೆಲಸ ಪ್ರಾರಂಭ ಮಾಡ್ಕೊಂಡ್ರೆ ಒಂದಲ್ಲಿ ಕೂತ್ ಚರ್ಚೆ ಮಾಡ್ಬೇಕಾದ್ರೆ ಇಲ್ಲಪ್ಪ ನಮ್ಗೆ ಗೌರವ ಕೊಟ್ಟರು ಹೇಳಿದ ತಕ್ಷಣ ಇವತ್ತು ಕೆಲಸಕ್ಕೆ ಬಂದಿದ್ದಾರೆ ಅಂತಕ್ಕಂಥ ಅವರಲ್ಲೂ ನಿಮ್ಮ ಮೇಲೆ ಸ್ವಲ್ಪ ಒಂದು ಸಿಂಪತಿ ಬರ್ಬೋದು. ಆ ಹಿನ್ನೆಲೆಯಲ್ಲಿ ತೀರ್ಮಾನ ನೀವು ಮಾಡ್ತೀರಿ, ನಾನು ಒತ್ತಾಯ ಹಾಕೋದಿಲ್ಲ. ಬಟ್ ಗುರುವಾರ ನಾನೇ ಬರ್ತೀನಿ, ಬಂದು ಈ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸ್ಕೊಂಡು ನನ್ನ ಜವಾಬ್ದಾರಿ. NGF ಯಾವ ಮಟ್ಟದಲ್ಲಿತ್ತು, HMT ಯಾವ ಮಟ್ಟದಲ್ಲಿತ್ತು, BL ಸಂಸ್ಥೆಯೂ ನಡೀತಾ ಇದೆ, BL ಅದೇ ರೀತಿಯಲ್ಲಿ ನಮ್ಮ ITI ಹೇಳಿದೆ. ಇವೆಲ್ಲ ಒಂದು ಕಾಲದಲ್ಲಿ ಸಾವಿರಾರು ಕುಟುಂಬಗಳ ಬದುಕಿ ಆಶ್ರಯ ಕೊಟ್ಟದ್ದು. HMT ದೇಶದ 6 ಭಾಗದಲ್ಲಿ, ಬೆಂಗಳೂರಿನಲ್ಲಿ ಯಾವೊಂದು ಲಾಭ ಪಡೆದ್ರು ಅದರಿಂದ ದೇಶದ 6 ಭಾಗದಲ್ಲಿ ಕಾರ್ಖಾನೆಗಳನ್ನು ಪ್ರಾರಂಭ ಮಾಡಿದ್ದಾರೆ. ನಮ್ಮ ಹರಿಯಾಣದಲ್ಲಿ ಪಿಂಜೋರ ಅಂತಕ್ಕಂಥ ಒಂದು ಹಳ್ಳಿನಲ್ಲಿ ಸುಮಾರು 15,000 ಜನ ಕೆಲಸ ಮಾಡ್ತಾ ಇರ್ತಾರೆ. ನಮ್ಮ ಇಲ್ಲಿ HMTನಲ್ಲಿ 25,000ಕ್ಕೂ ಹೆಚ್ಚಿನ ಜನ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ 150 ಜನ, 200 ಜನ ಇದ್ದಾರೆ. ಇನ್ನು ಅಲ್ಲಿಂದ ನಮ್ಮ ಕೇರಳ ಹೋದ್ರೆ ಕಾಲಮಸೂರಿ ಅಂತ ಹೇಳಿ, ಅದು ಅತ್ಯಂತ ಅದ್ಭುತವಾದಂಥ ಕಾರ್ಖಾನೆ HMT branch. ಇವತ್ತೆಲ್ಲ ಒಂದು 150 ಜನ ಇದ್ದಾರೆ. ಇವೆಲ್ಲವನ್ನು ನಾನು ಇಡೀ ದೇಶದಾದ್ಯಂತ 4 ತಿಂಗಳಿಂದ ನಾನು ಬರೀ ಅದು ಕಚೇರಿಯಲ್ಲಿ ಕೂತ್ಕೊಂಡು ಅಧಿಕಾರಿಗಳಿಂದ ಮಾಹಿತಿ ಪಡೆದಿರ್ತಕ್ಕಂಥದ್ದಲ್ಲ, ಎಲ್ಲ ಒಂದು ನಮ್ಮ ಕಾರ್ಖಾನೆಗಳೇನು ನಡೀತಾ ಇತ್ತು ನಾನೇ ಖುದ್ದು ಭೇಟಿ ಕೊಟ್ಟು ಕಾರ್ಮಿಕರ ಜೊತೆನೂ ಚರ್ಚೆ ಮಾಡಿ ಇವೆಲ್ಲದಕ್ಕೂ ಒಂದು ಜೀವ ಏನು ಕೊಡಬೇಕು ಅಂತೇಳಿ ಒದ್ದಾಡ್ತಾ ಇದ್ದೇನೆ. ನಿಮ್ಗೆ ಹೇಳಬೇಕು ಅಂದ್ರೆ ನಾನು ಈ ಸರ್ಕಾರದಲ್ಲಿ ಮಂತ್ರಿ ಆಗೋದಕ್ಕಿಂತ ಮುಂಚೆ ಕಳೆದ 20-25 ವರ್ಷದಲ್ಲಿ ಈ ಡಿಸ್ಇನ್ವೆಸ್ಟ್ಮೆಂಟ್ ಅಂತಕ್ಕಂಥದ್ದು ಪ್ರಾರಂಭ ಮಾಡಬೇಕು. ಒಂದ್ಸಲ ಕ್ಯಾಬಿನೆಟ್ನಲ್ಲಿ ಡಿಸ್ಇನ್ವೆಸ್ಟ್ಮೆಂಟ್ ಅಂತಕ್ಕಂಥ ತೀರ್ಮಾನ ಆದರೆ ಮತ್ತೆ ಅದನ್ನು ರಿವೈವ್ ಮಾಡ್ಲಿಕ್ಕೆ ಆಗೋದಿಲ್ಲ, ಮತ್ತೆ ಅದು ಕ್ಯಾಬಿನೆಟ್ಗೆ ತೆಗೆದುಕೊಂಡು ಹೋಗ್ಬೇಕು. ಹಲವಾರು ರೀತಿಯ ಹರ್ಡಲ್ಸ್ಗಳಿದ್ದಾವೆ. ಒಂದು ನಿಮ್ಗೆ ಉದಾಹರಣೆ ಕೊಡ್ತೀನಿ. RINL ಕಾರ್ಖಾನೆ, ನಮ್ಮ ವಿಶಾಖಪಟ್ಟಣದಲ್ಲಿರ್ತಕ್ಕಂಥ ವೈಜಾಗ್ನ ಸ್ಟೀಲ್ ಪ್ಲಾಂಟ್, 6,000 ಎಕರೆನಲ್ಲೇ ಆ ಸ್ಟೀಲ್ ಪ್ಲಾಂಟ್ ಇರ್ತಕ್ಕಂಥದ್ದು. ದೇಶದಲ್ಲಿ ಅತ್ಯುನ್ನತವಾದಂಥ ಕೈಗಾರಿಕೆ ಅದು ಸ್ಟೀಲ್ ಪ್ಲಾಂಟ್. ಸುಮಾರು 23-24 ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ 13-14 ಸಾವಿರ ಜನ ಔಟ್ಸೋರ್ಸಿಂಗ್ ಕೆಲಸ ಮಾಡ್ತಾ ಇದ್ದಾರೆ. ಮೊದಲು ಒಂದು ಕಾಲದಲ್ಲಿ 12 ವರ್ಷ ನಿರಂತರವಾಗಿ ಲಾಭಾಂಶದಲ್ಲಿ ನಡೀತು. ಇವತ್ತು ಕಳೆದ ಒಂದು 5-6 ವರ್ಷದಲ್ಲಿ ಈಗ ಅದು ಕಾರ್ಖಾನೆಯ ಒಂದು ಪರಿಸ್ಥಿತಿ ಮ್ಯಾನೇಜ್ಮೆಂಟ್ ಇಂದ ಹಾಳಾಗಿದೆ, ನಮ್ಮ ಕಾರ್ಮಿಕರಿಂದ ಹಾಳಾಗಿಲ್ಲ. ಇವತ್ತು 35,000 ಕೋಟಿ ಲಾಸ್ ಆಗಿದ್ದಾರೆ. ಅದನ್ನ ಖಾಸಗಿಯವರಿಗೆ ಕೊಡಬೇಕು ಅಂತಕ್ಕಂಥ ಒಂದು ನಿರ್ಧಾರಗಳು ಮಾಡಿಬಿಟ್ಟಿದ್ರು ನಾನು ಮಂತ್ರಿ ಆಗೋದಕ್ಕಿಂತ ಮುಂಚೆ. ಆದರೆ ನಾನು ಅಲ್ಲಿ ಸ್ಪಾಟ್ ವಿಸಿಟ್ ಮಾಡಿ ಅಲ್ಲಿಯ ಪರಿಸ್ಥಿತಿಗಳನ್ನು ನೋಡಿದಾಗ ಅವರೆಲ್ಲ ಒಂದು ರೆಕಾರ್ಡ್ಗಳನ್ನು ಇಟ್ಕೊಂಡಿದ್ರು, ಸೇವ್ ವೈಜಾಗ್ ಪ್ಲಾಂಟ್ ಅಂತ ಹೇಳಿ, RINL RINL ಅಂತ. ನಾನು ಅದನ್ನೆಲ್ಲ ನೋಡಿ ಬಂದ ನಂತರ ಅದನ್ನು ಉಳಿಸ್ಲೇಬೇಕು ಅಂತ ಹೇಳಿ ಕಳೆದ 2-3 ತಿಂಗಳಿಂದ ಬಹಳ ಶ್ರಮ ಹಾಕಿದ್ದೆ. ನಮ್ಮ ಮೊನ್ನೆ ಹಬ್ಬ ಆಗ್ತಕ್ಕಂಥ ಸಂದರ್ಭದಲ್ಲಿ, ನಮ್ಮ ವಿಜಯದಶಮಿ ಸಂದರ್ಭದಲ್ಲಿ ನಾನು ಬೆಂಗಳೂರಿನಲ್ಲಿದ್ದೆ. ಹೇಳ್ದೆ ಕೇಳದೆ ನಮ್ಮ ಸೆಕ್ರೆಟರಿಯೇಟ್ನಲ್ಲಿ ಸ್ಟೀಲ್ ಇಂಡಸ್ಟ್ರಿನಲ್ಲಿ 7,000 ಜನ ಔಟ್ಸೋರ್ಸಸ್ ಕೆಲಸ ಮಾಡ್ತಿದ್ದಂಥ ಎಂಪ್ಲಾಯೀಸ್ನ ನಾಳೆಯಿಂದ ಕೆಲಸಕ್ಕೆ ಬರಬಾರ್ದು ಅಂತೇಳಿ ಅವ್ರಿಗೆಲ್ಲರಿಗೂ ಒಂದು ನೋಟಿಸ್ ಇಶ್ಯೂ ಮಾಡಿಬಿಟ್ಟಿದ್ದೆ. ನಾನು ರಾತ್ರಿ 9:30 ಗಂಟೆಯಲ್ಲಿ ವಿಷಯ ಗೊತ್ತಾಯಿತು. ಫೋನ್ ಮಾಡಿ ನಮ್ಮ ಅಧಿಕಾರಿಗಳಿಗೆ ನನ್ನ ಪರ್ಮಿಷನ್ ಇಲ್ಲದೆ ಯಾರು ನಿಮಗೆ ಈ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಹೇಳಿದ್ರು, ಯಾವುದೇ ಕಾರಣಕ್ಕೂ ಒಬ್ಬ ಎಂಪ್ಲಾಯಿನ ಇವತ್ತು ನೀವು ಕೆಲಸದಿಂದ ತೆಗಿಬಾರದು, ಔಟ್ಸೋರ್ಸಸ್ ಇರಲಿ ಯಾವುದೇ ಇರಲಿ ಅಂತ ಹೇಳಿ ಆದೇಶ ಮಾಡಿ ಏನು ಬ್ಲಾಸ್ಟ್ ಫರ್ನೇಸ್ಗಳು ನಿಂತೋಗಿದ್ದು ಇವತ್ತು 2 ಬ್ಲಾಸ್ಟ್ ಫರ್ನೇಸ್ ಪ್ರಾರಂಭ ಮಾಡ್ತಿದ್ದೀವಿ. ಏನೇನೋ ಕಷ್ಟಪಟ್ಟದೆಲ್ಲ ಇಲ್ಲಿ ಓಪನ್ ಆಗಿ ನಾನು ಹೇಳಲಿಕ್ಕೆ ಅದು ಪ್ರಧಾನಮಂತ್ರಿಗಳು ನನಗೆ ಗೌರವ ಕೊಟ್ಟಿದ್ದಾರೆ. ನಾನು ಯಾವಾಗ ಪ್ರಧಾನಮಂತ್ರಿಗಳ ಕಾರ್ಯದರ್ಶಿಗಳಿಗೆ ಹೋಗಿ ಚರ್ಚೆ ಮಾಡಿ ಇರ್ತಕ್ಕಂಥ ಪರಿಸ್ಥಿತಿಗಳನ್ನು ಹೇಳಿದ ಮೇಲೆ ಪ್ರಧಾನಮಂತ್ರಿ.